ಪರಪ್ಪನ ಅಗ್ರಹಾರ ಕಾರಾಗೃಹದಲ್ಲಿ ದರ್ಶನ್ ಇರೋ ಸಂದರ್ಭದಲ್ಲಿ ರಾಜಾತಿಥ್ಯ ನೀಡಲಾಗ್ತಿತ್ತು ಅನ್ನೋ ಆರೋಪ. ಇದೇ ಕಾರಣಕ್ಕೆ ಬೆಂಗಳೂರಿನಿಂದ ಬಳ್ಳಾರಿ ಕಾರಾಗೃಹಕ್ಕೆ ಶಿಫ್ಟ್ ಮಾಡಲಾಗಿತ್ತು ದರ್ಶನ್ ಅವರನ್ನ. ಹೀಗೊಂದು ಆರೋಪ ಹೊತ್ತು ಬಂದ ಖೈದಿಯನ್ನ ಕಣ್ಣಲ್ಲಿ ಕಣ್ಣಿಟ್ಟು ಕಾಪಾಡಲೇಬೇಕಾದ, ನೋಡ್ಲೇಬೇಕಾದ, ಹಾಗೆ ನಿಯಮಗಳನ್ನ ಪಾಲನೆ ಮಾಡಿಸ್ಲೇಬೇಕಾದ ಅನಿವಾರ್ಯತೆ ಬಳ್ಳಾರಿಯ ಕೇಂದ್ರ ಕಾರಾಗೃಹದ ಸಿಬ್ಬಂದಿಗಿತ್ತು. ಹೀಗಾಗಿ ದರ್ಶನ್ ಅಲ್ಲಿ ಇರುವಷ್ಟು ದಿನ ಕೂಡ ಆ ಸಿಬ್ಬಂದಿಗಳಿಗೆ ಟೆನ್ಷನ್ ಮೇಲೆ ಟೆನ್ಷನ್, ರಜೆ ಇಲ್ಲ, ರಿಲ್ಯಾಕ್ಸ್ ಇಲ್ಲ, ಮತ್ತೊಂದು ಮಗದೊಂದು. ಯಾವಾಗ ಬೇಲ್ ಮೇಲೆ ದರ್ಶನ್ ಆಚೆ ಬಂದ್ರು ಬಳ್ಳಾರಿ ಸೆಂಟ್ರಲ್ ಜೈಲಿನ ಸಿಬ್ಬಂದಿ ರಿಲ್ಯಾಕ್ಸ್ ಆಗಿದ್ದಾರೆ.
ಬಳ್ಳಾರಿ ಜೈಲು ಅಧಿಕಾರಿಗಳಿಗೆ ಕೊಂಚ ರಿಲೀಫ್. ಎರಡು ತಿಂಗಳ ಬಳಿಕ ಜೈಲು ಸಿಬ್ಬಂದಿಗೆ ರಜೆ ಭಾಗ್ಯ. ಪರಪ್ಪನ ಅಗ್ರಹಾರದಲ್ಲಿ ಐಷಾರಾಮಿ ಟ್ರೀಟ್ಮೆಂಟ್ನ ಫೋಟೋ ವಿಡಿಯೋ ವೈರಲ್ ಆಗುತ್ತಿದ್ದಂತೆ ದರ್ಶನ್ ಬೆಂಗಳೂರಿನಿಂದ ಬಳ್ಳಾರಿ ಜೈಲಿಗೆ ಶಿಫ್ಟ್ ಆಗಿದ್ರು. ಅಗ್ರಹಾರದಲ್ಲಿ ಆದ ಅಚಾತುರ್ಯ ಬಳ್ಳಾರಿಯಲ್ಲಿ ಆಗದಂತೆ ತಡೆಯಲು ಜೈಲು ಅಧಿಕಾರಿಗಳು ಸಿಬ್ಬಂದಿಗಳಿಗೆ ರಜೆ ನೀಡದೆ ಕೆಲಸ ಮಾಡಿಸಿಕೊಂಡಿದ್ರು. ಸಿಬ್ಬಂದಿಯು ದರ್ಶನ್ ಬಳ್ಳಾರಿ ಜೈಲಿನಲ್ಲಿ ಇದ್ದಾಗ ಎರಡು ತಿಂಗಳಲ್ಲಿ ಒಂದು ದಿನವೂ ರಜೆ ಪಡೆಯದೆ ಕೆಲಸ ಮಾಡಿದರು. ಈಗ ದರ್ಶನ್ ಮಧ್ಯಂತರ ಬೇಲ್ ಪಡೆದು ಬೆಂಗಳೂರಲ್ಲಿ ಟ್ರೀಟ್ಮೆಂಟ್ ಪಡೆಯುತ್ತಿದ್ದಾರೆ. ಆದ್ರಿಂದ ಬಳ್ಳಾರಿ ಸೆಂಟ್ರಲ್ ಜೈಲಿಂದ ದರ್ಶನ್ ಹೊರಗೆ ಹೋಗ್ತಿದ್ದಂತೆ ಸಿಬ್ಬಂದಿಗೆ ರಜೆ ಭಾಗ್ಯ ಸಿಕ್ಕಿದೆ. ಜೈಲಿನ ಹೈ ಸೆಕ್ಯೂರಿಟಿ ಸೆಲ್ ವಿಭಾಗದಲ್ಲಿ ಕೆಲಸ ಮಾಡುತ್ತಿದ್ದ ಸಿಬ್ಬಂದಿಗೆ ಒಂದು ವಾರ ರಜೆ ನೀಡಲಾಗಿದೆ. ಇದರಲ್ಲಿ ಜೈಲು ಅಧೀಕ್ಷಕರು, ಜೈಲರ್, ಜೈಲು ಕಾಯುವ ಕೆಎಸ್ಎಫ್ ಸಿಬ್ಬಂದಿಗೂ ರಜೆ ನೀಡಲಾಗಿದೆ. ಹಿರಿಯ ಅಧಿಕಾರಿಗಳ ಸೂಚನೆಯಂತೆ ಒಂದು ದಿನ ರಜೆ ಪಡೆಯದೆ ಕೆಲಸ ಮಾಡಿದ್ದ ಸಿಬ್ಬಂದಿ ಈಗ ದರ್ಶನ್ ಹೋದ ಮಾರನೇ ದಿನದಿಂದಲೇ ರೊಟೇಷನ್ ಆಧಾರದ ಮೇಲೆ ಒಂದು ವಾರ ರಜೆ ಪಡೆದು ಫ್ಯಾಮಿಲಿ ಜೊತೆ ಕಾಲ ಕಳೆಯುತ್ತಿದ್ದಾರೆ. ರೇಣುಕಾರಾಧ್ಯ, republic Kannada, ಬಳ್ಳಾರಿ.
ದರ್ಶನ್ ಬಳ್ಳಾರಿಯ ಜೈಲಲ್ಲಿದ್ದ ಸಂದರ್ಭದಲ್ಲಿ ಆ ಒಬ್ಬ ಸ್ವಾಮೀಜಿ ದರ್ಶನ್ ಕುರಿತಾಗಿ ಭವಿಷ್ಯ ನುಡಿದಿದ್ರು. ಸ್ವಾಮೀಜಿ ಅವರ ಹಿತವಚನಗಳನ್ನ ಬಹಳ ಗಂಭೀರವಾಗಿ ಪರಿಗಣಿಸ್ತಿದೆ ದರ್ಶನ್. ಆ ಹಾಗೆ ಸ್ವಾಮೀಜಿಯವರ ಹೇಳಿಕೆಯನ್ನ ಪರಿಗಣಿಸಿದ್ದಕ್ಕೇನೆ ಜೈಲಿನಿಂದ ಆಚೆ ಬಂದ್ರು ಅನ್ನೋ ಚರ್ಚೆ ಕೂಡ ನಡೀತಾ ಇದೆ. ಅಷ್ಟಕ್ಕೂ ಆ ಸ್ವಾಮೀಜಿ ಯಾರು, ಅವ್ರು ಹೇಳಿದ್ದೇನು, ದರ್ಶನ್ ಅವರ ಹೇಳಿಕೆಯನ್ನ ಗಮನಿಸಿ ಬದಲಾವಣೆ ಅಂತ ಹೇಳಿ ಮಾಡ್ಕೊಂಡಿದ್ದೇನು, ಇದೆಲ್ಲದರ ಕುರಿತಾದ ಒಂದು ಇಂಟ್ರೆಸ್ಟಿಂಗ್ ಡೀಟೇಲ್ಸ್ ನಿಮ್ಮ ಮುಂದೆ.
ಪಾಪ ತಾ ಮಾಡಿದ ಕರ್ಮ ಬಲವಂತವಾದರೆ ಆರೇನು ಮಾಡುವರು, ಬಲವಂತವಾದರೆ ಆರೇನು ಮಾಡುವರು. ಮನುಷ್ಯ ಪುಣ್ಯ ಮಾಡಕ್ಕೆ ಹೆದರಬಾರದು, ಅದೇ ಪಾಪ ಮಾಡಕ್ಕೆ ಹೆದರ್ಬೇಕು.
ನಾವು ಪಾಪ ಮಾಡಕ್ಕೆ ಹೆದರ್ತಾ ಇಲ್ಲ, ಪುಣ್ಯ ಮಾಡಕ್ಕೆ ಹೆದರ್ತಾ ಇದ್ದೀವಿ.
ಅದು ಕಾಟೇರಾಗೆ ಕರಾಳ ದಿನಗಳು ಕಾಡ್ತಿದ್ದ ಕಾಲ. ಬಳ್ಳಾರಿ ಸೆಂಟ್ರಲ್ ಜೈಲಿನಲ್ಲಿ ಬೆಂದು ಬಸವಳಿದಿದ್ದ ದರ್ಶನನ್ನ ಬಿಡಿಸಲು ವಿಜಯಲಕ್ಷ್ಮಿ ಅಲಿಯದ ದೇವಸ್ಥಾನಗಳಿರಲಿಲ್ಲ, ಸುತ್ತದ ಮಠ ಮಂದಿರಗಳಿರಲಿಲ್ಲ. ಕೇವಲ ಪತ್ನಿಯ ಪೂಜೆಗಷ್ಟೇ ದೇವರು ವರ ಕೊಡಲು ದಾಸ ಮಾಡಿದ್ದೇನು ಕಡಿಮೆ ಪಾಪನ. ಕೋಡಿಶ್ರೀ ಮಾತು ಕೇಳಿ ಬದಲಾದ್ನ ಭೂಪತಿ. ಪಾಪ ತೊಳೆಯಲು ಕಾಲಭೈರವನ ಭಕ್ತನಾದ್ನ. ಪ್ರತ್ಯಕ್ಷವಾಗಿಯೋ ಪರೋಕ್ಷವಾಗಿಯೋ ರೇಣುಕಾಸ್ವಾಮಿ ಕಗ್ಗೊಲೆಗೆ ಈತನೇ ಸಾರಥಿಯಾಗಿದ್ದ. ಈ ಮಹಾಪಾಪ ದರ್ಶನ್ ಬೆನ್ನೇರಿ ಕೂತಿತ್ತು. ಈ ಪಾಪದ ಕೊಳೆ ತೊಳೆಯಲು ದರ್ಶನ್ಗೆ ಸಿಕ್ಕಿದ್ದು ಇದೊಂದು ಗುರುವಾಣಿ. ಕೋಡಿ ಮಠದ ಶ್ರೀಗಳು ಹೇಳಿದ್ದ ಇದೇ ಭವಿಷ್ಯವಾಣಿ. ಹೌದು, ಅಕ್ಟೋಬರ್ ಹದಿನೈದರಂದು ಚಿಕ್ಕಬಳ್ಳಾಪುರದಲ್ಲಿ ದರ್ಶನ್ ಬಗ್ಗೆ ಭವಿಷ್ಯ ನುಡಿದಿದ್ದ ಕೋಡಿ ಶ್ರೀಗಳು, ಮನುಷ್ಯ ತಪ್ಪು ಮಾಡಲು ಭಯಪಡಬೇಕು, ಒಳ್ಳೆಯದನ್ನ ಮಾಡಲು ಅಲ್ಲ ಅನ್ನೋ ಮಾರ್ಮಿಕ ಮಾತುಗಳನ್ನಾಡಿದ್ರು. ದರ್ಶನ್ ತನ್ನ ಪಾಪಗಳನ್ನ ತೊಳೆದುಕೊಳ್ಳಲು ಯತ್ನಿಸಿದ್ರೆ ಹೊರಬರುವುದಾಗಿ ಭವಿಷ್ಯವನ್ನ ಹೇಳಿದ್ರು.
ಪಾಪದ ಪಾಶ ಉಕ್ಕಿದ್ರೆ ಪಾಯಸ ಸರಿಯಾಗುತ್ತೆ. ಬೆಲ್ಲ ಈಗ ಪಾಯಸ ಮಾಡ್ತಾರಲ್ಲ, ಅದಕ್ಕೆ ಬೆಲ್ಲದಲ್ಲಿ ಏನಿರುತ್ತೆ, ಕೊಳೆ ಇರುತ್ತೆ, ಅದು ಉಕ್ಕುತ್ತೆ ಪಾಯಸ. ಮೇಲೆ ಕೊಳೆ ತೆಗೆದ್ರೆ ಪಾಯಸ ರುಚಿಯಾಗುತ್ತೆ. ಮನುಷ್ಯನ ಪಾಪದ ಹೋಗಬೇಕು. ಪಾಪ ತಾ ಮಾಡಿದ ಕರ್ಮ ಬಲವಂತವಾದರೆ ಯಾರೇನು ಮಾಡುವರು? ಮನುಷ್ಯ ಪುಣ್ಯ ಮಾಡಕ್ಕೆ ಹೆದರಬಾರ್ದು.
ದರ್ಶನ್ ಬಗ್ಗೆ ಕೋಡಿ ಶ್ರೀಗಳು ಇಷ್ಟು ಮಾತ್ರ ಹೇಳಿರ್ಲಿಲ್ಲ, ಜೈಲಿನಲ್ಲೇ ಪಾಪ ಕಳೆದುಕೊಳ್ಳುವ ಮಾರ್ಗವನ್ನ ಹೇಳಿದ್ರು.
ಊರಲ್ಲಿ ಹಿಂಡಿಂಡುಗಳ ಹಾವಳಿ ಜಾಸ್ತಿ ಆಗಿದೆ, ಆ ಹಾವಳಿ ಹೆಚ್ಚಾಗ್ತದೆ. ಅದಕ್ಕೆ ಪ್ರೀತ್ಯರ್ಥವಾಗಿ ಆಗಾಗ ಆ ನಾಯಿಗಳಿಗೆ ಆಹಾರವನ್ನು ಹಾಕೋದ್ರಿಂದ ಆ ಒಂದು ಸಮಸ್ಯೆ ಕಮ್ಮಿ ಆಗ್ತದೆ.
ಹಿಂದೂ ಸಂಸ್ಕೃತಿಯಲ್ಲಿ ನಾಯಿಗಳಿಗೆ ವಿಶೇಷ ಸ್ಥಾನ ಇದೆ. ಕಾಲಭೈರವೇಶ್ವರನ ಸ್ವಾಮಿಯ ಸನ್ನಿಧಿ ಆದಿಚುಂಚನಗಿರಿಯಲ್ಲಿ ಕರಿ ಬಣ್ಣದ ಶ್ವಾನಕ್ಕೆ ದೇವರ ಸ್ಥಾನವಿದೆ. ಹೀಗಾಗಿಯೇ ನಾಯಿಗಳಿಗೆ ಆಹಾರ ನೀಡಿದ್ರೆ ಪಾಪ ಪರಿಹಾರವಾಗುವುದಾಗಿ ಕೋಡಿಶ್ರೀಗಳು ಹೇಳಿದ್ರು. ಕೋಡಿಶ್ರೀಗಳ ಮಾತಿನಂತೆ ಬಳ್ಳಾರಿ ಜೈಲಿನಲ್ಲಿ ದರ್ಶನ್ ಕರಿನಾಯಿಯ ಸ್ನೇಹ ಸಂಪಾದಿಸಿದ್ರು. ನಾಯಿಗೆ ಊಟ ತಿಂಡಿ ಹಾಕಿ ಪಾಪ ಕಡಿಮೆ ಮಾಡುವ ದಾರಿಯನ್ನು ನೋಡಿಕೊಂಡಿದ್ರು. ಕರಿನಾಯಿಯ ಸ್ನೇಹ ಪ್ರಾಯಶ್ಚಿತ್ತದಿಂದಲೇ ದರ್ಶನ್ಗೆ ಮಧ್ಯಂತರ ಬೇಲ್ ಸಿಕ್ತು. ಈ ಮೂಲಕ ಕೋಡಿಶ್ರೀಗಳ ಭವಿಷ್ಯ ನಿಜವಾಗಿದೆ ಅನ್ನೋದು ಭಕ್ತರ ನಂಬಿಕೆ.
Bureau report, Republic Kannada.
Parappana Agrahara ಕಾರಾಗೃಹದಲ್ಲಿ ದರ್ಶನ್ ಇರೋ ಸಂದರ್ಭದಲ್ಲಿ ರಾಜಾತಿಥ್ಯ ನೀಡಲಾಗ್ತಿತ್ತು ಅನ್ನೋ ಆರೋಪ. ಇದೇ ಕಾರಣಕ್ಕೆ ಬೆಂಗಳೂರಿನಿಂದ ಬಳ್ಳಾರಿ ಕಾರಾಗೃಹಕ್ಕೆ ಶಿಫ್ಟ್ ಮಾಡಲಾಗಿತ್ತು ದರ್ಶನ್ ಅವರನ್ನ. ಹೀಗೊಂದು ಆರೋಪ ಹೊತ್ತು ಬಂದ ಖೈದಿಯನ್ನ ಕಣ್ಣಲ್ಲಿ ಕಣ್ಣಿಟ್ಟು ಕಾಪಾಡಲೇಬೇಕಾದ, ನೋಡ್ಲೇಬೇಕಾದ, ಹಾಗೆ ನಿಯಮಗಳನ್ನ ಪಾಲನೆ ಮಾಡಿಸ್ಲೇಬೇಕಾದ ಅನಿವಾರ್ಯತೆ ಬಳ್ಳಾರಿಯ ಕೇಂದ್ರ ಕಾರಾಗೃಹದ ಸಿಬ್ಬಂದಿಗಿತ್ತು. ಹೀಗಾಗಿ ದರ್ಶನ್ ಅಲ್ಲಿ ಇರುವಷ್ಟು ದಿನ ಕೂಡ ಆ ಸಿಬ್ಬಂದಿಗಳಿಗೆ ಟೆನ್ಷನ್ ಮೇಲೆ ಟೆನ್ಷನ್, ರಜೆ ಇಲ್ಲ, ರಿಲ್ಯಾಕ್ಸ್ ಇಲ್ಲ, ಮತ್ತೊಂದು ಮಗದೊಂದು. ಯಾವಾಗ ಬೇಲ್ ಮೇಲೆ ದರ್ಶನ್ ಆಚೆ ಬಂದ್ರು ಬಳ್ಳಾರಿ ಸೆಂಟ್ರಲ್ ಜೈಲಿನ ಸಿಬ್ಬಂದಿ ರಿಲ್ಯಾಕ್ಸ್ ಆಗಿದ್ದಾರೆ.
ಬಳ್ಳಾರಿ ಜೈಲು ಅಧಿಕಾರಿಗಳಿಗೆ ಕೊಂಚ ರಿಲೀಫ್. ಎರಡು ತಿಂಗಳ ಬಳಿಕ ಜೈಲು ಸಿಬ್ಬಂದಿಗೆ ರಜೆ ಭಾಗ್ಯ. ಪರಪ್ಪನ ಅಗ್ರಹಾರದಲ್ಲಿ ಐಷಾರಾಮಿ ಟ್ರೀಟ್ಮೆಂಟ್ನ ಫೋಟೋ ವಿಡಿಯೋ ವೈರಲ್ ಆಗುತ್ತಿದ್ದಂತೆ ದರ್ಶನ್ ಬೆಂಗಳೂರಿನಿಂದ ಬಳ್ಳಾರಿ ಜೈಲಿಗೆ ಶಿಫ್ಟ್ ಆಗಿದ್ರು. ಅಗ್ರಹಾರದಲ್ಲಿ ಆದ ಅಚಾತುರ್ಯ ಬಳ್ಳಾರಿಯಲ್ಲಿ ಆಗದಂತೆ ತಡೆಯಲು ಜೈಲು ಅಧಿಕಾರಿಗಳು ಸಿಬ್ಬಂದಿಗಳಿಗೆ ರಜೆ ನೀಡದೆ ಕೆಲಸ ಮಾಡಿಸಿಕೊಂಡಿದ್ರು. ಸಿಬ್ಬಂದಿಯು ದರ್ಶನ್ ಬಳ್ಳಾರಿ ಜೈಲಿನಲ್ಲಿ ಇದ್ದಾಗ ಎರಡು ತಿಂಗಳಲ್ಲಿ ಒಂದು ದಿನವೂ ರಜೆ ಪಡೆಯದೆ ಕೆಲಸ ಮಾಡಿದರು. ಈಗ ದರ್ಶನ್ ಮಧ್ಯಂತರ ಬೇಲ್ ಪಡೆದು ಬೆಂಗಳೂರಲ್ಲಿ ಟ್ರೀಟ್ಮೆಂಟ್ ಪಡೆಯುತ್ತಿದ್ದಾರೆ. ಆದ್ರಿಂದ ಬಳ್ಳಾರಿ ಸೆಂಟ್ರಲ್ ಜೈಲಿಂದ ದರ್ಶನ್ ಹೊರಗೆ ಹೋಗ್ತಿದ್ದಂತೆ ಸಿಬ್ಬಂದಿಗೆ ರಜೆ ಭಾಗ್ಯ ಸಿಕ್ಕಿದೆ. ಜೈಲಿನ ಹೈ ಸೆಕ್ಯೂರಿಟಿ ಸೆಲ್ ವಿಭಾಗದಲ್ಲಿ ಕೆಲಸ ಮಾಡುತ್ತಿದ್ದ ಸಿಬ್ಬಂದಿಗೆ ಒಂದು ವಾರ ರಜೆ ನೀಡಲಾಗಿದೆ. ಇದರಲ್ಲಿ ಜೈಲು ಅಧೀಕ್ಷಕರು, ಜೈಲರ್, ಜೈಲು ಕಾಯುವ ಕೆಎಸ್ಎಫ್ ಸಿಬ್ಬಂದಿಗೂ ರಜೆ ನೀಡಲಾಗಿದೆ. ಹಿರಿಯ ಅಧಿಕಾರಿಗಳ ಸೂಚನೆಯಂತೆ ಒಂದು ದಿನ ರಜೆ ಪಡೆಯದೆ ಕೆಲಸ ಮಾಡಿದ್ದ ಸಿಬ್ಬಂದಿ ಈಗ ದರ್ಶನ್ ಹೋದ ಮಾರನೇ ದಿನದಿಂದಲೇ ರೊಟೇಷನ್ ಆಧಾರದ ಮೇಲೆ ಒಂದು ವಾರ ರಜೆ ಪಡೆದು ಫ್ಯಾಮಿಲಿ ಜೊತೆ ಕಾಲ ಕಳೆಯುತ್ತಿದ್ದಾರೆ. ರೇಣುಕಾರಾಧ್ಯ, republic Kannada, ಬಳ್ಳಾರಿ.